Hello all, welcome back to my channel Shwetha's Creations and Vlog. ಇವತ್ತಿನ ಮಂಡೇ ಮಾರ್ನಿಂಗ್ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಆಲ್ರೆಡಿ ಸ್ವಲ್ಪ ಲೇಟ್ ಆಯಿತು ಇವತ್ತು. ಸೊ ಹಾಗಾಗಿ ವೆದರ್ ತುಂಬಾ ಕೂಲಾಗಿ ಕೂಡ ಆಯಿತು. ಬೆಳಿಗ್ಗೆ ಆದ ತಕ್ಷಣ ಕೆಲಸಗಳಿದ್ದೇ ಇರುತ್ತೆ, ಮನೆ ಕೆಲಸ. ಕೆಲಸಕ್ಕೆ ಹೋಗೋ ಅಷ್ಟರೊಳಗೆ 8:30 to 8:45 ಒಳಗಡೆ ಎಲ್ಲ ಕೆಲಸನೂ ಕೂಡ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಕೂಡ ಕೆಲಸ ಮಾಡಲಿಕ್ಕೆ ಅಂತ ರೆಡಿ ಆದೆ. ಮೊದಲನೇದಾಗಿ ಮನೇನ ಕ್ಲೀನ್ ಮಾಡುವಂಥ ಕೆಲಸ ಸ್ಟಾರ್ಟ್ ಆಗುತ್ತೆ. ಬಾಗಿಲು ಕಸ ಗುಡಿಸಿ ರಂಗೋಲಿ ಹಾಕಿ, ನನ್ನ ಮಗಳು ಕೂಡ ಬೆಳಿಗ್ಗೆನೇ ಎದ್ದು ಓದ್ಕೊತೀನಿ ಅಂತೇಳಿ ಅವಳು ಕೂಡ ನನ್ನ ಜೊತೆನೇ ಎದ್ದೊಳ್ತಾಳೆ. ನಾನು ಕೂಡ ಅವಳಿಗೆ ಓದಲಿಕ್ಕೆ ಸ್ವಲ್ಪ ಹೇಳಿಕೊಡೋದು ಈ ಥರದ್ದೆಲ್ಲ ನನಗೂ ಟೈಮ್ ಸಿಕ್ಕಿದಾಗ ಮಾಡಿಕೊಡ್ತೀನಿ. ಅವಳು ಕೂಡ ಹೋಮ್ವರ್ಕ್ ಮಾಡೋದಿತ್ತು, ಹಾಗೆ ಟೆಸ್ಟ್ ಕೂಡ ಇದೆ ಅಂತೇಳಿ ಅವಳು ಕೂಡ ಪಾಪ ರೆಡಿ ಆಗ್ತಾಯಿದ್ಲು. ಸೊ ಹಾಗಾಗಿ ಒಂದು ರಿವಿಷನ್ ಮಾಡ್ಕೊ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಸೊ ಕೆಲಸ ಎಲ್ಲ ಆಯಿತು, ಬಾಗಿಲು ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಅಲ್ಲಿಂದ ನಮ್ಮ ದಿನ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ರಂಗೋಲಿ ಹಾಕೋದ್ರಿಂದ ಮನೆಗೆ ಮಾತ್ರ ಅಲ್ಲದೆ ನಮ್ಮ ಬಾಡಿಗೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ಅದೆಲ್ಲ ಏನು ಅಂತೇಳಿ ಯಾವ್ದಾದ್ರು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗಂತೂ ಮನೆ ಮುಂದೆ ಕ್ಲೀನ್ ಮಾಡಿ ರಂಗೋಲಿ ಹಾಕುತ್ತಾಯಿತು. ಮನೆ ಮುಂದೆ ತುಂಬ ಪಾಟ್ ಇಟ್ಟಿರೋದ್ರಿಂದ ಅದರಿಂದ ಬೀಳೋ ಕೆಲವೊಂದು ಮಣ್ಣುಗಳು ಮತ್ತು ಏನು ಎಲೆಗಳು ಎಲ್ಲ ಇರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಒಂದೊಂದ್ಸರಿ ಅವಾಗವಾಗ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಬೆಳಿಗ್ಗೆ ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕ್ ಅಂತ ರೆಡಿ ಮಾಡ್ಕೊಂಡಿರ್ತೀನಿ. ಅದೇನಪ್ಪ ಅಂದರೆ ಈ ಸೋಂಪು ಮತ್ತು ಓಮ್ ಕಾಳು ಮತ್ತು 1 ಇಂಚಷ್ಟು ನಾನಿಲ್ಲಿ ಚಕ್ಕೆನ ಸೇರಿಸ್ಕೊಂಡಿರ್ತೀನಿ. ಇದನ್ನು ಕುಡಿಯೋದ್ರಿಂದ ಬಾಡಿನಲ್ಲಿರೋ ಬೇಡದೇ ಇರೋದನ್ನ ನಮ್ಮ ಬಾಡಿಯಿಂದ ಫ್ಲಶ್ ಔಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಇದರಿಂದ ಬಳಲ್ತಿರೋರ್ಗೂ ಕೂಡ ಇದು ತುಂಬಾ ಯೂಸ್ ಆಗುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಒಂದು 8ರಿಂದ 10 ದಿನ ಟ್ರೈ ಮಾಡಿದ ತಕ್ಷಣ ನಿಮಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಬೆನಿಫಿಟ್ ಅಂತೇಳಿ. ನಾನಿವಾಗ ಒಂದು ಗ್ಲಾಸ್ ನೀರನ್ನ ಅರ್ಧ ಗ್ಲಾಸ್ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊತೀನಿ. ನೀವು ಎಷ್ಟು ಚೆನ್ನಾಗಿ ಕುದಿಸ್ತೀರೋ ಅಷ್ಟು ಬೆನಿಫಿಟ್ ಸಿಗುತ್ತೆ. ಸೊ ಅದೆಲ್ಲ ಕುದ್ದಾದ ನಂತರ ಅದನ್ನು ಒಂದು ಗ್ಲಾಸ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸ್ವಲ್ಪ ಆರಲಿಕ್ಕೆ ಬಿಟ್ಟು ನೀವು ಅದ್ರ ಜೊತೆ ಬೇಕಾದರೆ ನಿಂಬೆಹಣ್ಣು ಮತ್ತು ಸ್ವಲ್ಪ ಬೆಲ್ಲನೂ ಕೂಡ ಆ್ಯಡ್ ಮಾಡ್ಕೊಬೋದು. ಅದರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನನಗೆ ಬೆಲ್ಲ ಬೇಡ ಅನ್ನೋರು ಬೆಲ್ಲನ ಸ್ಕಿಪ್ ಮಾಡಿಕೊಂಡು ನೀವು ಜೇನುತುಪ್ಪನ ಹಾಕೋಬೋದು. ನಾನು ಇದರಲ್ಲಿ ಬೆಲ್ಲನ ಸೇರಿಸ್ಕೊಂಡಿದ್ದೀನಿ ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನ ನಾನು ಇದರ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೆಳಿಗ್ಗೆ ಟೈಮ್ ಕೆಲವೊಬ್ಬರಿಗೆ ನಿಂಬೆಹಣ್ಣ ತಿನ್ನಲಿಕ್ಕೆ ಇಷ್ಟ ಇರಲ್ಲ, ಅಂದರೆ ಆ್ಯಸಿಡಿಟಿ ಜಾಸ್ತಿ ಆಗುತ್ತೆ. ಸೊ ಆ ಥರದವರು ನಿಂಬೆಹಣ್ಣ ಸ್ಕಿಪ್ ಮಾಡಿ ನೀವು ಅದರಲ್ಲಿ ಪುದೀನ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಅದರಿಂದ ಒಳ್ಳೆ ಫ್ಲೇವರ್ ಸಿಗುತ್ತೆ. ಇಲ್ಲ ಅಂತಂದರೆ ನಾನು ಈ ಥರ ಮಾಡಲ್ಲ ಅಂತಂದರೆ ಅದನ್ನ ಪೌಡರ್ ಕೂಡ ಮಾಡಿಕೊಂಡು ಯೂಸ್ ಮಾಡ್ಬೋದು. ಅದರಿಂದ ಕೂಡ ನಿಮಗೆ ಹೋಲ್ ಬೆನಿಫಿಟ್ಸ್ ಅನ್ನೋದು ಸಿಗುತ್ತೆ. ಸೊ ಇಲ್ಲಿ ನೋಡಿ, ಈ ಥರ ಸೋಸ್ಕೊಂಡ್ಮೇಲೆ ಕಲರ್ ಈ ರೀತಿ ಚೇಂಜ್ ಆಗಿದೆ. ಸೊ ಇದನ್ನು ಡೈಲಿ ಕುಡಿಯೋದ್ರಿಂದ ಬ್ಲಡ್ ಪ್ಯೂರಿಫೈ ಆಗೋದಲ್ಲದೆ ತುಂಬಾ ಬಾಡಿಗೆ ಬೇಕಾಗಿರೋ ಎಫೆಕ್ಟಿವ್ ಬೆನಿಫಿಟ್ಸ್ ಅಂತೂ ಸಿಗುತ್ತೆ. ಸೊ ಇವತ್ತು ಬೆಳಿಗ್ಗೆ ಚಪಾತಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
ಚಪಾತಿ ಜೊತೆಗೆ ಹೆಸ್ರು ಕಾಳಿನ ಪಲ್ಯನ ನಾನಿವತ್ತು ಮಾಡ್ತಾಯಿದ್ದೀನಿ. ಸೊ ಚಪಾತಿ ಜೊತೆ ಆಗಿರ್ಬೋದು ಮತ್ತು ಅನ್ನಕ್ಕಾಗಿರ್ಬೋದು ಚೆನ್ನಾಗಿರುತ್ತೆ ಹೆಸ್ರು ಕಾಳಿನ ಪಲ್ಯ. ಮತ್ತು ಹೆಸ್ರು ಕಾಳು ನಮ್ಮ ದೇಹಕ್ಕೆ ತುಂಬಾ ಪ್ರೋಟೀನ್ ಹಾಗೆ ವಿಟಮಿನ್ನ ಕೂಡ ಕೊಡುತ್ತೆ ಅಂತಲೂ ಕೂಡ ಹೇಳಿದ್ದೀವಿ. ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿ ಯೂಸ್ ಮಾಡೋದ್ರಿಂದನೂ ಕೂಡ ತುಂಬ ಒಳ್ಳೆ ಬೆನಿಫಿಟ್ಸ್ ನಮಗೆ ಸಿಗುತ್ತೆ. ಸೊ ಹಾಗಾಗಿ ಇವತ್ತಿನ ಚಪಾತಿಗೆ ಸೈಡ್ ಡಿಶ್ ಆಗಿ ನಾನು ಹೆಸ್ರು ಕಾಳಿನ ಪಲ್ಯನ ಮಾಡ್ಕೊತಾ ಇದ್ದೀನಿ. ಸೊ ಓಕೆ, ಇವತ್ತಿನ ಆ ವಿಡಿಯೋದಲ್ಲಿ ಹೇಗೆ ಇನ್ಸ್ಟೆಂಟಾಗಿ ನಮ್ಮ ಮನಸ್ಸನ್ನ ನಾವು ತಿಳಿಗೊಳಿಸ್ಕೋಬೋದು ಅಂತೇಳಿ ಒಂದು ಆ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ನಮ್ಮ ಮನಸ್ಸು ಕೂಡ ಆ ಕಡೆ ಈ ಕಡೆ ಕೆಲಸ ಇದೆಲ್ಲ ಇರುತ್ತೆ. ಸೊ ಹಾಗಾಗಿ ನಮಗಾಗಿ ನಾವು ಸ್ವಲ್ಪ ಟೈಮ್ ಕೊಡೋದು ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ಒಂದು 5 ನಿಮಿಷ ಎಕ್ಸಸೈಸ್ ಆಗಿರ್ಬೋದು, ಇಲ್ಲ ಒಂದು 10ರಿಂದ 15 ನಿಮಿಷ ವಾಕ್ ಮಾಡೋದಾಗಿರ್ಬೋದು, ಇಲ್ಲ ನಮಗೆ ಇಷ್ಟ ಆದವ್ರ ಜೊತೆ ಫೋನ್ ಮಾಡಿ ಮಾತಾಡೋದಾಗಿರ್ಬೋದು, ಇಲ್ಲ ಮೆಡಿಟೇಷನ್ ಮಾಡೋದಾಗಿರ್ಬೋದು, ಇಲ್ಲ ನನಗೆ ಯಾರು ಬೇಜಾರಾಯಿತು ಅಂತಂದರೆ ನಮಗೋಸ್ಕರ ನಾವು ಬುಕ್ನ ಓದೋದಾಗಿರ್ಬೋದು, ಇಲ್ಲ ನಮಗೆ ಯಾವುದಾದ್ರೂ ಹಾಬಿ ಇತ್ತು ಅಂತಂದರೆ ಆ ಹಾಬಿನಲ್ಲಿ ನಾವು ತೊಡ್ಕೊಳ್ಳೋದಾಗಿರ್ಬೋದು. ಇದೆಲ್ಲವೂ ಕೂಡ ನಮ್ಮ ಮನಸ್ಸನ್ನು ಚೇಂಜ್ ಮಾಡಬಹುದು, ತುಂಬಾ ಚೇಂಜ್ ಮಾಡುತ್ತೆ. ತುಂಬ ಬೇಜಾರಾದಾಗ ಈ ಒಂದು ಟ್ರಿಕ್ನ ಯೂಸ್ ಮಾಡಿ. ನೆಕ್ಸ್ಟು ನಮ್ಮ ಪಾಯಿಂಟ್ ತುಂಬ ಹೇಳ್ತಾ ಇದ್ದೀನಿ, ಒಂಟಿಯತನ ಕಾಡ್ತಾ ಇರುತ್ತೆ ಅಂತಂದರೆ ಎಲ್ಲರೂ ಕೂಡ ಕೆಲವೊಬ್ಬರು ನಾವು ಏನೋ ವರ್ಕ್ ಹೋಗ್ತೀವಿ, ಸೊ ಹಾಗಾಗಿ ನಮ್ಗೆ ಅಷ್ಟೇನು ಅನಿಸೋದಿಲ್ಲ. ಮನೆಯಲ್ಲಿರೋರ್ಗೆ ಏನಾಗುತ್ತೆ ಅಂತಂದರೆ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಮತ್ತು ಹಸ್ಬೆಂಡೆಲ್ಲ ಕೆಲ್ಸಕ್ಕೆ ಹೋದ್ಮೇಲೆ ಅವರೊಬ್ಬರಿಗೆ ಕೂಡ ಬೇಜಾರು ಅನಿಸುತ್ತೆ. ಒಂಟಿತನ ಅನ್ನೋದು ತುಂಬ ಕಾಡ್ತಿರುತ್ತೆ. ನಾನು ಈ ಥರ ಎಷ್ಟೊಂದು ಜನ ಹೆಣ್ಮಕ್ಳುಗಳನ್ನ ಹೇಳೋದನ್ನ ಕೇಳಿದ್ದೀನಿ. ಎಲ್ಲರಿಗೂ ಒಂದೇ ಥರ ಅನ್ಸಲ್ಲ, ಅವ್ರವ್ರ ಭಾವನೆಗೆ ಅದು ಚೇಂಜ್ ಆಗ್ತದೆ. ಅಂಥ ಟೈಮಲ್ಲಿ ನಿಮಗೆ ಆಪ್ತರಾಗಿರೋರಿಗೆ, ಇಲ್ಲ ನಿಮ್ಮ ಆಪ್ತರಾಗಿರುವಂತಹ ಗೆಳತಿಯರಿಗಾಗಿರ್ಬೋದು, ಇಲ್ಲ ನಿಮ್ಮ ಮನೆಯವ್ರಿಗಾಗಿರ್ಬೋದು, ಯಾರಿಗಾದರೂ ಕಾಲ್ ಮಾಡಿ ಒಂದು ಸ್ವಲ್ಪ ಮನಸ್ಸು ಬಿಚ್ಚಿ ಮಾತಾಡೋದ್ರಿಂದ ಒಂಟಿತನ ದೂರ ಆಗುತ್ತೆ. ಇಲ್ಲ ಅಂತಂದರೆ ದೇವ್ರ ಧ್ಯಾನ ಮಾಡೋದಾಗಿರ್ಬೋದು, ಶ್ಲೋಕ ಕೇಳೋದಾಗಿರ್ಬೋದು, ಈ ರೀತಿ ನಾವು ಆ ದೇವ್ರ ಮೊರೆ ಹೋಗೋದ್ರಿಂದನೂ ಕೂಡ ನಮ್ಗೆ ಕೆಲವು ತುಂಬ ವಿಚಾರಗಳಲ್ಲಿ ನಮಗೆ ಬೇಗ ರಿಲೀಫ್ ಅನ್ನೋದು ಸಿಗುತ್ತೆ. ಯಾಕೆ ಅಂತಂದರೆ ನಾವು ಯಾರಿಗಾದ್ರೂ ಹೇಳಿದ್ರೆ ನಾವು ಹೇಳಿದ್ದನ್ನು ಇವಾಗಿನ ದಿನಗಳಲ್ಲಿ ತುಂಬಾ ಸ್ಪ್ರೆಡ್ ಮಾಡೋರು ಜಾಸ್ತಿ. ನಾವು ನಮ್ಮ ಮನಸ್ಸಿನ ಭಾರನ ಕಮ್ಮಿ ಆಗಲಿ ಅಂತ ಹೇಳಿರ್ತೀವಿ. ಸೊ ಆದರೆ ಅವ್ರು ಅದನ್ನ ನಮ್ಮ ಮನಸ್ಸಿನ ಭಾರನ ಜಾಸ್ತಿ ಮಾಡಲಿಕ್ಕೆ ಅಂತಲೇ ಹೊರಟೋರು ಜಾಸ್ತಿ. ಮತ್ತು ಏನಾದರೂ ಕಲಿಯೋದಾಗಿರ್ಬೋದು, ಈ ರೀತಿ ಮಾಡೋದ್ರಿಂದ ಯಾವ ಸೋಮಾರಿತನವೂ ಇರಲ್ಲ. ಮತ್ತು ಆದಷ್ಟು ನಮ್ಮ ಮೊಬೈಲ್ನ ಸ್ವಲ್ಪ ನಮ್ಮಿಂದ ಸ್ವಲ್ಪ ಒಂದು ದಿನದಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತು ನಾವು ಮೊಬೈಲ್ ಇಲ್ಲದೇ ಇರ್ತೀವಿ ಅಂತ ಹೇಳಿಬಿಟ್ಟು ಸ್ವಲ್ಪ ದಿನ ನಾವೆಲ್ಲರೂ ವಾಕ್ ಹೋಗ್ತಾ ಇದ್ದೀವಿ ಅಂತಂದರೆ ಆ ಮೊಬೈಲ್ನ ಬಿಟ್ಟು ಹೋಗಲಿಕ್ಕೆ ಅಭ್ಯಾಸ ಮಾಡ್ಕೊಳ್ಳಿಲ್ಲ. ಊಟ ಮಾಡುವಾಗ ಆಗಿರ್ಬೋದು, ಇಲ್ಲ ನೀವೇನೋ ಕೆಲಸ ಮಾಡ್ತಾಯಿದ್ರು ಕೂಡ ಕೆಲವೊಬ್ಬರು ಹಾಗೇ ಮೊಬೈಲ್ ಇಟ್ಕೊಂಡೇ ಕೆಲಸ ಮಾಡ್ತಾಯಿರ್ತಾರೆ. ಅದನ್ನು ಒಂದು ಸ್ವಲ್ಪ ಅವಾಯ್ಡ್ ಮಾಡಿ. ತುಂಬಾ ಮೊಬೈಲ್ಗೆ ಅಡಿಕ್ಟ್ ಆದಷ್ಟು ಕೂಡ ನಮ್ಮ ಮನಸ್ಸು ತುಂಬಾ ಏನು ಯೋಚನೆ ಮಾಡೋವಂಥ ಕೆಪಾಸಿಟಿನ ಕಳ್ಕೊಂಬಿಡುತ್ತೆ. ಸೊ ಹಾಗಾಗಿ ಮೊಬೈಲ್ನ ಸ್ವಲ್ಪ ಪಕ್ಕಕ್ಕಿಟ್ಟು ನಿಮಗೋಸ್ಕರ ನೀವು ಟೈಮ್ ಕೊಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇವತ್ತು ನಮ್ಮಮ್ಮ ಬಂದಿದ್ದರು. ಸೊ ಹಾಗಾಗಿ ನಾನಿವತ್ತು ಕಾಯಿ ಒಬ್ಬಟ್ಟು ಮಾಡಲಿಕ್ಕೆ ಅಂತ ತಿಳ್ಕೊಂಡು ಎಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ದೆ. ಸೊ ಕಾಯಿ ಒಬ್ಬಟ್ಟು ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ನಾನು ವೀಡಿಯೋನ ಹಾಕಿದ್ದೀನಿ, ನೀವು ಹೋಗಿ ರೆಸಿಪಿನ ಕೂಡ ಚೆಕ್ ಮಾಡ್ಬೋದು.
ಮತ್ತು ಯಾರೆಲ್ಲ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ, ನಮಗೋಸ್ಕರ ನಾವು ಟೈಮ್ ಕೊಡೋದು ಎಷ್ಟು ಇಂಪಾರ್ಟೆಂಟ್ ಅಂತಂದರೆ ಮೆಂಟಲ್ ಹೆಲ್ತ್ ಹಾಗೆ ನಮ್ಮ ಫಿಸಿಕಲ್ ಹೆಲ್ತ್ನೂ ಕೂಡ ನಮ್ಗೆ ಚೆನ್ನಾಗಿಡುತ್ತೆ. ಮತ್ತು ನಮಗೆ ಯಾರನ್ನ ಹೇಗೆ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಮತ್ತು ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ತುಂಬಾ ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ ಅಟ್ಲೀಸ್ಟ್ ಒಂದು ದಿನದಲ್ಲಿ ಒಂದು 15ರಿಂದ 20 ಮಿನಿಟ್ಸಾದ್ರು ನೀವು ನಿಮ್ಮ ಜೊತೆ ಕಾಲ ಕಳೀರಿ. ನಿಮಗೆ ಇಷ್ಟ ಆಗಿರೋದನ್ನು ಮಾಡಿ. ಅಟ್ಲೀಸ್ಟ್ ಅದು ಅಡುಗೆ ಆಗಿರ್ಬೋದು, ಇಲ್ಲ ನೀವೇನಾದ್ರು ಕಲೀಲಿಕ್ಕೆ ಆಗಿರುವಂಥ ಹಾಬಿ ಆಗಿರ್ಬೋದು, ಅಥವಾ ಇನ್ನೊಂದು, ಇಲ್ಲ ನಿಮಗೆ ಫ್ರೆಂಡ್ಸ್ ಹತ್ರ ಮಾತಾಡೋದಾಗಿರ್ಬೋದು, ಇಲ್ಲ ನಿಮ್ಮ ಹಿತೈಷಿಗಳ ಹತ್ರ ಮಾತಾಡ್ಬೋದು, ಇಲ್ಲ ನಿಮ್ಮ ವೆಲ್ ವಿಷರ್ ಯಾರೇ ಆಗಿರಲಿ, ಆದರೆ ನಿಮಗೋಸ್ಕರ ನಿಮ್ಗೊಂದು ಸಮಯನ ಮೀಸಲಾಗಿಡೋದನ್ನು ಮರಿಬೇಡಿ. ಹಾಗೆ ಸೆಲ್ಫ್ ಕೇರ್ ಕೂಡ ತುಂಬಾ ಇಂಪಾರ್ಟೆಂಟ್. ಹಾಗೆ ಹೇಗೆ ಬೇಕೋ ಆಗಿರೋದಲ್ದೇ ಒಂದು ಒಳ್ಳೆ ಬಟ್ಟೆ ಅಂತಂದ ತಕ್ಷಣ ನಮಗೆ ಕಾಸ್ಟ್ಲಿ ಆಗಿರೋ ಬ್ರ್ಯಾಂಡೆಡ್ ಕ್ಲಾತ್ಸೇ ಬೇಕು ಅಂತ ಏನಿಲ್ಲ. ಸೊ ಚೆನ್ನಾಗಿ ವಾಶ್ ಮಾಡಿರುವಂತಹ ಚೆನ್ನಾಗಿರೋ ನಾರ್ಮಲ್ ಆಗಿದ್ದರೂ ಸಾಕು, ಹಾಕ್ಕೊಂಡು ಹೇಗೆ ಬೇಕೋ ಹಾಗೆ ಇರೋದಕ್ಕಿಂತ ಒಂದು ಸ್ವಲ್ಪ ಡ್ರೆಸ್ಅಪ್ ಹಾಕಿ. ಸೊ ಅದು ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಜಾಸ್ತಿ ಮಾಡೋದೆ, ಹಾಗೆ ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ಕೂಡ ತುಂಬಾ ಜಾಸ್ತಿ ಆಗುತ್ತೆ. ಸೊ ಯಾರನ್ನಾದರೂ ಆಗಲಿ, ಯಾವುದೇ ಸಿಚುವೇಶನ್ ಆಗಲಿ, ನೀವು ಹೇಗಿದ್ದೀರಾ ಅದ್ರ ಮೇಲೆ ನೀವು ಯಾವುದೇ ಒಂದು ಏನು ಡಿಫಿಕಲ್ಟ್ ಸಿಚುವೇಶನ್ ಬಂದರೂ ಕೂಡ ನೀವು ಅದನ್ನ ಈಸಿಯಾಗಿ ಹ್ಯಾಂಡ್ಲ್ ಮಾಡ್ಬೋದು. ಮತ್ತು ಬೇರೆಯವರು ನಿಮ್ಮನ್ನು ನೋಡೋ ರೀತಿ ಬದಲಾಗುತ್ತೆ. ಹೇಗೆ ಬೇಕೋ ಹಾಗಿರೋದ್ರಿಂದ ಏನು ಮಾಡ್ತಾರೆ ಅಂತಂದರೆ, ಓ ಇವ್ರು ಏನು ಮಾಡ್ತಾರೆ ಈ ರೀತಿ ಇರುತ್ತೆ. ಅದೇ ನೀವು ಸ್ವಲ್ಪ ಡ್ರೆಸ್ಅಪ್ ಆಗಿ ಒಂದು ಸ್ವಲ್ಪ ನೀಟಾಗಿ ರೆಡಿಯಾಗಿದ್ದರೆ ನಿಮ್ಮ ಪ್ರೆಸೆಂಟೇಷನ್ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ, ಹಾಗೂ ನೀವು ಕೂಡ ಚೆನ್ನಾಗಿ ಕಾಣಿಸ್ತೀರ. ಅದ್ರ ಜೊತೆ ನೀವು ಬೇರೆ ಎಲ್ಲ ವಿಷಯಗಳನ್ನು ಕೂಡ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಲ್ದೇ ನೀವು ಬೆಳಗ್ಗೆ ಬೇಗ ಎದ್ದು ರೆಡಿ ಆಗೋದ್ರಿಂದ ನಿಮ್ಮಲ್ಲಿರೋ ಸೋಂಬೇರಿತನ, ಆಲಸ್ಯ ಅನ್ನೋದು ದೂರ ಆಗುತ್ತೆ. ಅಷ್ಟು ನಮ್ಮ ಜೀವನದಿಂದ ಹೋದರೆ ಸಾಕು, ನಮಗೆ ಯಾರೂ ಏನೂ ಹೆಲ್ಪ್ ಮಾಡೋದೇ ಬೇಕಾಗಿಲ್ಲ. ನಮಗೆ ಬೇಕಾಗಿರೋ ಪ್ರತಿಯೊಂದನ್ನು ಆ ಭಗವಂತ ನಮಗೆ ಕೊಟ್ಟಿರ್ತಾರೆ. ನಮಗೇನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ಶಕ್ತಿ ನಮಗೆ ಇರುತ್ತೆ. ಸೊ ಅದನ್ನು ನಾವು ಸ್ವಲ್ಪ ನಮ್ಮ ದಿನ ಜೀವನದಲ್ಲಿ ಬದಲಾವಣೆನ ಮಾಡಿಕೊಂಡ್ರೆ ಸಾಕು, ನಮಗೆ ಬೇಕಾಗಿರುವಂತಹ ಎಲ್ಲ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ರಿಗೂ thank you so much.